ಇತ್ತೀಚೆಗೆ ಅಹಮದಾಬಾದಲ್ಲಿ ಏರ್ ಇಂಡಿಯಾ ಪ್ಲೇನ್ ಕ್ರಾಶ್ನಲ್ಲಿ 36 ನಿಮಿಷಕ್ಕೆ ರನ್ವೇ 23ರಿಂದ ಲಂಡನ್ಗೆ ಹಾರಿತು. ರನ್ವೇ ತುಂಬಿದ ಮೇಲೆ ವಿಮಾನವು 625 ಅಡಿ ಏರಿತು. ಆದರೆ ಆ ಸಮಯದಲ್ಲೇ ಕೆಲವರು ಸಂಭವಿಸಿತು ಎಂದರೆ ಪೈಲಟ್ಗಳು ಎಟಿಆರ್ಸಿಗೆ ತುರ್ತು ಕರೆ ಮಾಡಬೇಕಾಯಿತು. ಪ್ರೊಫೆಸರ್ ಅಫವ್ ಅನುಸರಿಸಿ 3 ಅನಿಮೇಷನ್ ಮೂಲಕ ಇದು ತುರ್ತು ಸಂಕೇತವ ಓದನು. ಪೈಲಟ್ ರೇಡಿಯೋನಲ್ಲಿ ಅಪಾಯ ಸಂಕೇತ ನೀಡಿದಾಗ ವಿಮಾನ 475 ಅಡಿ ತ್ವರಿತ ಕುಸಿಯಿತು. IT traffic control ಸಂಪರ್ಕ ಅಚಾನಕ ಸ್ಥಗಿತ. ವಿಮಾನ ನಿಲ್ದಾಣ ಹತ್ತಿರ ಮೆಗಾನಿಯಲ್ಲಿ ಅಪಾಯಕರ ಲ್ಯಾಂಡಿಂಗ್. ದುರದೃಷ್ಟವಾಗಿ ವಿಮಾನ ಲಂಡನ್ ಹಾರಿತು. ಇಂಧನ ತುಂಬಿ ಎಕ್ಸ್ಪ್ಲೋಷನ್. ಅದರಲ್ಲಿದ್ದ ಪ್ರಯಾಣಿಕರು ಮತ್ತು ನೆಲದ ಹಲವಾರು ಜನರು ಅಗ್ನಿಯಲ್ಲಿ ಕಠೋರವಾಗಿ ಸುಡಿಕೊಳ್ಳುತ್ತಿದ್ದರು. ವಿಮಾನ ನಿಲ್ದಾಣದ ಬೌಂಡರಿಯಲ್ಲೇ ವಿಮಾನ ಹೆಚ್ಚು ದೂರ ಹೋಗಲಿಲ್ಲ ಮತ್ತು ಇದು ಏರ್ ಇಂಡಿಯಾ ಫ್ಲೈಟ್ ಹಾಸ್ಟೆಲ್ ಮೇಲ್ಭಾಗಕ್ಕೆ ಹೋದ ನಂತರ ಕ್ರಾಶ್ ಆಗಿದ್ದು, 50-60 ಇಂಟರ್ನ್ ವೈದ್ಯರು ಜೀವ ಕಳೆದುಕೊಂಡಿದ್ದಾರೆ. ನಮಗೆ ದುಃಖವಾಗಿದೆ ಎಂಬ ಸಂದೇಶಗಳು ತಪ್ಪದೆ ಬರುವುವು. ಒತ್ತಡ ಇಟ್ಟುಕೊಳ್ಳಿ, ಯಾರ ತಪ್ಪೆಂದು ಉತ್ತರಿಸಬೇಕು.